ಮೊಳಕಾಲ್ಮೂರು. ಮೂಲಭೂತ ಸೌಕರ್ಯಗಳಿಂದ ಸದಾ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಎನ್ಎಂಎಸ್ ಬಡಾವಣೆಯಲ್ಲಿ ಬುಧವಾರ ರಾತ್ರಿ ಮಗುವೊಂದು ಶಂಕಿತ ಡೆಂಗಿಗೆ ಬಲಿಯಾಗಿದೆ. ಬಡಾವಣೆಯಲ್ಲಿನ ಬಹುತೇಕ ರಸ್ತೆಗಳಿಗೆ ಚರಂಡಿ ವ್ಯವಸ್ಥೆ ಇಲ್ಲದಿರುವುದು, ಇರುವ ಚರಂಡಿಗಳು ಗಲೀಜು ನೀರಿನಿಂದ ತುಂಬಿ ಸ್ಥಗಿತವಾಗಿರುವುದು, ರಸ್ತೆಯ ಮೇಲೆ ಕೊಳಚೆ ನೀರು ಎಲ್ಲೆಂದರಲ್ಲಿ ನಿಂತಿರುವುದು, ಎಲ್ಲಾ ರಸ್ತೆಗಳಲ್ಲಿಯೂ ಆಳೆತ್ತರದ ಜಾಲಿ ಮುಳ್ಳಿನ ಗಿಡಗಳು, ಗಬ್ಬು ನಾರುವ ತಿಪ್ಪೆಗಳು, ಮನೆ ತೆರವುಗೊಳಿಸಿದ ತ್ಯಾಜ್ಯದ ರಾಶಿಗಳು, ಬಡಾವಣೆಗೆ ಅಂಟಿಕೊಂಡಿರುವ ದೊಡ್ಡ ಚರಂಡಿ ಹರಿಯದೆ ನಿಂತು ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿದೆ. ಸೊಳ್ಳೆಗಳ ಕಾಟಕ್ಕೆ ಎನ್ಎಂಎಸ್ ಬಡಾವಣೆಯಲ್ಲಿ ಶಾಹಿದ್ ಎಂಬ 5 ವರ್ಷದ ಗಂಡು ಮಗುವಿಗೆ ವಾರದ ಹಿಂದೆ ಜ್ವರ ಕಾಣಿಸಿದೆ. ಪೋಷಕರು ತಾಲೂಕಿನ ನಾನಾ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಡಿಸಿ ನಂತರ ಅಂತಿಮವಾಗಿ ಬಳ್ಳಾರಿ ವಿಮ್ಸ್ ಆಸ್ಪತ್ರೆಗೆ ಮಗುವನ್ನು ಸೋಮವಾರ ದಾಖಲಿಸಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಶಾಹಿದ್ ಬುಧವಾರ ರಾತ್ರಿ ಕೊನೆಯುಸಿರೆಳೆದಿದ್ದಾನೆ. ಬಳ್ಳಾರಿ ವೈದ್ಯರು ಡೆಂಗಿಯಿಂದ ಮಗು ಮೃತಪಟ್ಟಿದೆ ಎಂದು ನಮಗೆ ತಿಳಿಸಿದ್ದಾರೆ ಎಂದು ಮೃತ ಮಗುವಿನ ಚಿಕ್ಕಪ್ಪ ಹುಸೇನ್ ಹೇಳಿದರು. ಅಷ್ಟೇ ಅಲ್ಲದೆ ಮಗುವಿನ ಸಾವಿಗೆ ಪಟ್ಟಣ ಪಂಚಾಯಿತಿಗೆ ನೇರ ಕಾರಣ. ನಾವು ಹಲವಾರು ಬಾರಿ ಸ್ವಚ್ಛತೆಗೆ ಮನವಿ ಮಾಡಿದರೂ ಸ್ವಚ್ಛತೆ ಮಾಡದೇ ಇರುವ ಕಾರಣ ಸೊಳ್ಳೆಗಳು ಹೆಚ್ಚಾಗಿ ಈ ಅವಘಡ ಸಂಭವಿಸಿದೆ ಎಂದು ಅಳಲು ತೋಡಿಕೊಂಡರು. Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.